ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಎರಡ್ ಸಾವಿರದ ಹದಿಮೂರನೇ ಮಾಡಲ್ ಸರ್ ಅದು.
ಹದಿಮೂರು ಮಾಡಲ?
ಹ್ಞೂ ಸರ್.
ಓನರ್ ಅಣ್ಣ?
ಓನರು ಸರ್, ಅದು ಫಿಫ್ತ್ ಓನರ್ ನಾನು ಆಗಿದ್ದೆ.
ಹಾಂ.
ನನ್ನ ಗಾಡಿ ತಗೊಂಡು ಇನ್ನ ಹದಿನೈದು ದಿವಸ ಆಗಿಲ್ಲ.
ಹಾಂ.
ಅವ್ರು ನಿನ್ನ ಹೆಸರಿಗೆ ಹಾಕಕ್ ಕೊಟ್ಟಿದಾರಂತೆ.
ಹಾಂ ಹಾಂ.
ಅದು ಪ್ಯೂರ್ ಪೆಟ್ರೋಲ್ ಅಲ್ಲಿ ಓಡಿರೋ ಗಾಡಿ ಅದು.
ಹಾಂ.
ಒಂದು ಲಕ್ಷದ ಅರವತ್ತೆರಡು ಸಾವಿರ ಕಿಲೋಮೀಟರ್ ಓಡೈತದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜನ್ ಕಂಡೀಷನ್ ಎಲ್ಲ ಚೆನ್ನಾಗೈತೆ ಸರ್. ಮೊನ್ನೆ ನಾನು ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ಮತ್ತೆ ಇಂಜನ್ ಸಣ್ಣ ಪುಟ್ಟ ಎಲ್ಲ ಕೆಲಸ ಮಾಡಿಸಿದ್ದೆ.
ಹಾಂ.
ಅವರು ಎಪ್ಪತ್ತಾರು ಲೀಟರ್ ಟ್ಯಾಂಕ್ ಅಪ್ರೂವಲ್ ಮಾಡ್ಕೊಡ್ತಾನೆ ಅಂತ ಹೇಳಿದ್ರು. ಮೊನ್ನೆ ಹಾಕ್ಸಿದಾರೆ ಸರ್ ಹೊಸ ಟ್ಯಾಂಕ್. ಅದು ಪೆಟ್ರೋಲ್ ಅಲ್ಲಿ ಓಡಾಡಿದ ಗಾಡಿ.
ಹಾಂ ಹಾಂ ಹಾಂ.
ಎಪ್ಪತ್ತಾರು ಲೀಟರ್ದು ಟ್ಯಾಂಕ್ ಮೊನ್ನೆ ಹೊಸದಾಗಿ ಹಾಕ್ಸ್ಕೊಟ್ಟು ನೀನ್ ಕಳ್ಸಿದಾರೆ ಅಪ್ರೂವಲ್ಗೆ. ಈಗ ನನ್ನ ಹೆಸರು ಮಾಡಬೇಕಾದ್ರೆ ಅದನ್ನ ಅಪ್ರೂವಲ್ ಆಗೇ ಬರ್ತೈತಿ ಅಂತ ಹೇಳಿದ್ರು ಸರ್ ಅವರು.
ಓಕೆ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸ್ ಎರಡು ತಿಂಗಳು ಐತೆ ಸರ್. ಎಫ್ ಸಿ ಎರಡ್ ಸಾವಿರದ ಇಪ್ಪತ್ತೆಂಟರ ಮಟ್ಟ ಐತೆ ಸರ್.
ಎಷ್ಟು ಸೀಟರ್ ಅಣ್ಣ ಗಾಡಿ ಇದೆ?
ಅದು seven plus one sir.
Eight ಸೀಟ್ರಾ?
Eight seat.
Tyre condition ಚೆನ್ನಾಗಿದೆಯಾ?
ಟೈರ್ ಸರ್, ಫ್ರಂಟಿನವು ಹೊಸ ಟೈರ್ ಸರ್ ಅದು.
ಹಾಂ
ಟೈರ್ ಹಾಕ್ಸಿ ನಾನೂರು ಕಿಲೋಮೀಟರ್ ಹೊಡೆದ ನಾನು.
ಹಾಂ.
ಬ್ಯಾಕ್ ಸೈಡ್ ಎರಡು ರಿಬೋಲ್ಟ್ ಅವು ಚೆನ್ನಾಗೇ ಇದಾವೆ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ?
ಹಾ ಸರ್, ಮ್ಯೂಸಿಕ್ ಇದೈತೆ ಸರ್, ಟೇಪ್.
ಹ್ಞೂ.
ಆಮೇಲೆ ಇದು ಸ್ಪೀಕರ್ ಬಾಕ್ಸ್ ಗಾಡಿಯಲ್ಲಿ ಬಂದಿರ್ತಾವಲ್ಲ ಸರ್, ಡೋರ್ನಾಗ ಇರ್ತಾವಲ್ಲ, ಅವು ಇದಾವೆ.
ಹಾಂ ಹಾಂ ಹಾಂ.
ಸ್ವಲ್ಪ ವೈರ್ ಕಾಂಟ್ಯಾಕ್ಟ್ ಲೂಸ್ ಆಗೈತಿ.
ಹಾಂ.
ಅದು ಸರಿ ಮಾಡ್ಸ್ಕೋಬೇಕು. ಮೇಲ್ ಕೇರಿಯರ್ ಐತಿ ಸರ್.
ಹೌದಾ?
ಹ್ಞೂ ಸರ್.
ಇದು ಎಲ್ಲಿ ಬರ್ತಾರೆ ಲೊಕೇಶನ್ ಗಾಡಿ?
ಇದು ಲೊಕೇಶನ್ ಹಾವೇರಿ ಡಿಸ್ಟಿಕ್, ಹಿರೇಕೆರೂರು ತಾಲೂಕು, ಚಿಕ್ಕ ಕಬ್ಬಾರ್ ಅಂತ ಹಳ್ಳಿ ಸರ್. ನೀವು ಹಳ್ಳೂರಿಗೆ ಬಂದ್ರೆ ಫೋನ್ ಮಾಡಿದ್ರೆ ನಾನು ಅಲ್ಲಿಗೆ ವ್ಯಾನ್ ತಗೊಂಡ್ಬರ್ತೇನೆ ಸರ್.
ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಸರ್, ನಾನು ಎರಡು ಮೂವತ್ತು ಕೊಟ್ಟಿದ್ದೆ ಸರ್ ಗಾಡಿಗೆ.
ಹಾಂ.
ಆಮೇಲೆ ಅದು ರಿಪೇರಿಗೆ ಒಂದು ಹನ್ನೆರಡು ಸಾವಿರ ರೂಪಾಯಿ ಹಾಕಿದ್ದೆ. ಅಲ್ಲಿಗೆ ಎರಡು ನಲ್ವತ್ತೆರಡು ಆಯ್ತು ಸರ್.
ಹಾಂ ಹಾಂ, ಫೈನಲ್ ಎಷ್ಟು ಕೊಡ್ತೀರಾ ಇದು?
ಆಮೇಲೆ ಈಗ ಫೈನಲ್ ಅದೇ ಸರ್, ನಂದು ಹನ್ನೆರಡು ಸಾವಿರ ಹೋದ್ರ ಪರವಾಗಿಲ್ಲ, ಎರಡು ಮೂವತ್ತು ಕೊಡ್ತಾನೆ ಸರ್.
ಎರಡು ಮೂವತ್ತು ಕೊಡ್ತೀರಾ?
ಹ್ಞೂ ಸರ್. ಮತ್ತೆ ವೈಟ್ ಗಾಡಿ ಸರ್ ಅದು, ಒರಿಜಿನಲ್ ಪೇಂಟ್ ಅಲ್ಲಿ ಐತಿ, ಪೇಂಟ್ ಗಿಂಟ್ ಏನೂ ಆಗಿಲ್ಲ ಸರ್ ಅದು.
ಹ್ಞೂ. ಹೌದಾ? ಓಕೆ, ಅಪ್ಡೇಟ್ ಮಾಡ್ತೀವಿ.
ಹ್ಞೂ ಸರ್. ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್, ಆಯ್ತು ಸರ್.
Thank you.